ಆದರೆ ಪುಸ್ತಕ ಯಾವಾಗಿಂದ ಸ್ಟಾರ್ಟ್?
ಯಾವುದು?
ಪುಸ್ತಕ ಒಂದು ಮೊದಲನೇ ಪುಸ್ತಕ.
ಪುಸ್ತಕ, ಮೊದಲನೇ ಪುಸ್ತಕ ನಂದು ಮೊದಲನೇ ಪುಸ್ತಕ ಅಂದರೆ ನಾನು ಟೆಕ್ಸ್ಟ್ ಬುಕ್ ಮೊದಲು ಬರೆದದ್ದು ಟೆಕ್ಸ್ಟ್ ಬುಕ್, ಪಠ್ಯಪುಸ್ತಕ.
ಹ್ಮ್.
ಅದು ಪಠ್ಯಪುಸ್ತಕ ಏನಂತ ಹೇಳಿದರೆ ಫಸ್ಟ್ PUC ಮತ್ತು ಸೆಕೆಂಡ್ PUCಗೆ ಹಿಸ್ಟ್ರಿಗೆ ಟೆಕ್ಸ್ಟ್ ಬುಕ್ ಬರೀಬೇಕಂತ ನಾನು ಹೊರಟೆ.
ಹ್ಮ್. ಹ್ಮ್.
ಅದು ಯಶಸ್ವಿ ಆಯಿತು.
ಹ್ಮ್.
ಫಸ್ಟ್ PUCಗೆ ವರ್ಲ್ಡ್ ಹಿಸ್ಟ್ರಿ ಅಂತ ಇತ್ತು, ಸೆಕೆಂಡ್ PUCಗೆ ಇಂಡಿಯನ್ ಹಿಸ್ಟ್ರಿ ಅಂತ ಇತ್ತು.
ಹ್ಮ್.
ಹಾಗೆ ಎರಡು ಪುಸ್ತಕಗಳನ್ನು ಬರೆದೆ. ಇಂಗ್ಲೀಷಲ್ಲಿ ಬರ್ತದೆ ಶುರುವಿಗೆ, ಇಂಗ್ಲೀಷಲ್ಲಿ ಬರೆದೆ, ಯಶಸ್ವಿ ಆಯಿತು.
ಓ.
ಅದು ಎಂಥದ್ದು ಸೋಲ್ಡ್ ಲೈಕ್ ಹಾಟ್ ಕೇಕ್ಸ್ ಅಂತ ಹೇಳಿದ್ದಾರೆ.
ಶೋಭಾ.
ಅದು ಮಾರಾಟ ಆಯಿತು. ಮಾರಾಟ ಅಂದರೆ ಮತ್ತೆ ಕನ್ನಡದಲ್ಲಿ ಬರ್ತದೆ. ಕನ್ನಡದಲ್ಲಿ ಕೂಡ ಪ್ರಪಂಚದ ಇತಿಹಾಸ ಮತ್ತು ಭಾರತದ ಇತಿಹಾಸ ಅಂತೇಳಿ ಬರ್ತದೆ, ಅದು ಕೂಡ ಮಾರಾಟ ಆಯಿತು. ಹಾಗೆ ನಾನು ಟೆಕ್ಸ್ಟ್ ಬುಕ್ Writer ಆಗಿ ಅಖಿಲ ಕರ್ನಾಟಕದ ವ್ಯಾಪ್ತಿಯಲ್ಲಿ ನಾನೊಂದು ಹೆಸರನ್ನು ಪಡೆದೆ.
ಓ. ಓ.
ಮತ್ತು ಅದರೊಟ್ಟಿಗೆ ಎಷ್ಟು ತುಂಬ ದುಡ್ಡು ಸಹ ಬಂತು.
ಹ್ಮ್.
ಇದು ನನಗೆ ತುಂಬ ಸಹಕಾರ ಆಯಿತು.
ಹ್ಮ್.
ಇಲ್ಲದ್ರೆ ನಮಗೆ ದುಡ್ಡಿನ ಒಂದು ಕೊರತೆ ಇತ್ತಲ್ಲ, ಅದನ್ನು ನೀಗಿದೆ ಹಾಗೆ.
ಹ್ಮ್. ಅಲ್ಲಿಂದ ಮತ್ತೆ ನೀವು ಪುಸ್ತಕ
ಹೌದು, ಮತ್ತೆ ಹೌದು, ಈ ಪುಸ್ತಕ ಪಠ್ಯ ಪುಸ್ತಕ ಮೊದಲು ಬರೆದದ್ದು. ನಂತರ ನಾವು ಲೇಖನಗಳು ಬರೆದವು. ಲೇಖನಗಳನ್ನು ಒಟ್ಟು ಮಾಡಿ ಏನು ಪುಸ್ತಕ ಮಾಡುವಂಥ ಅಪರೂಪ ಅಂತ ಹೇಳೋದು ನನ್ನ ಮೊದಲ ಪುಸ್ತಕ ಅಪರೂಪ ಅಂತೇಳಿ. ಅದರಲ್ಲಿ ತುಂಬ ಲೇಖನಗಳು ಅದು ಮತ್ತೆ ನಮ್ಮ ಆವಾಗ ನಮ್ಮ ಕಲೀಗ್, ನಾವು ವಿವೇಕಾನಂದ ಕಾಲೇಜಲ್ಲಿ ಲೆಕ್ಚರ್ ಆಗಿದ್ದೆ.
ಹ್ಮ್.
ನನ್ನ ಡಿಪಾರ್ಟ್ಮೆಂಟಲ್ಲಿ ಒಬ್ಬರು ಸುರೇಂದ್ರ ರಾವ್ ಅಂತಿದ್ರು, ಸುರೇಂದ್ರ ರಾವ್ ಅಂತೇಳಿ, ಅವರು ಸಹ ಒಳ್ಳೆ Writer.
ಹ್ಮ್.
ಅವರು ನಾವು ಒಟ್ಟು ಸೇರಿ ಅಪರೂಪ ಅಂತೇಳಿ ಒಂದು ಪುಸ್ತಕ ಮಾಡಿದ್ವಿ. ಅದರ ನಂತರ ಮತ್ತೆ ನಾನು ಹಿಂದೆ ತಿರುಗಿ ನೋಡಲಿಲ್ಲ. ಪುಸ್ತಕವನ್ನು ಬರೀತಾ ಹೋದೆ, ಪ್ರಿಂಟ್ ಆಗ್ತಾ ಹೋಯ್ತು, ಮಾರಾಟ ಆಗ್ತಾ ಹೋಯ್ತು. ಈಗ ನಂತರ ಕೇಳಿದರೆ ಎಷ್ಟು ಪುಸ್ತಕ ಬರೆದಿದ್ರೆ 50 ಪುಸ್ತಕ ಬರೆದಿದೆ.
ಹ್ಮ್.
ಎಲ್ಲಿ ಉಂಟು ಒಂದು ಕಾಪಿ ಕೊಡ್ತಾರೆ ಅಂದರೆ ಕಾಪಿ ನನ್ನ ಹತ್ರ ಇಲ್ಲ.
ಇಲ್ಲ.
ಅದೇ ಒಬ್ಬ ಯಶಸ್ವಿ ಲೇಖಕನ ಯಶಸ್ಸು ಯಾವುದರಲ್ಲಿ ಅಡಗಿದೆ ಅಂತ ಹೇಳಿದರೆ ಅವನು ಬರೆದಂತಹ ಪುಸ್ತಕ ಮಾರಾಟ ಆಗಬೇಕು. ಮಾರಾಟ ಆಗುವುದರಿಂದ ಅರ್ಥ ಏನು?
ಹ್ಮ್.
ಈ ಪುಸ್ತಕ ಎಲ್ಲರೂ ಇದನ್ನು ಇಷ್ಟಪಡ್ತಾರೆ ಅಂತ ಮತ್ತು ಜನಪ್ರಿಯ ಅಂತ.
ಹ್ಮ್.
ಹಾಗೆ ಜನಪ್ರಿಯ ಲೇಖಕ ಅಂತ ಅನಿಸಿದರೆ ಮುಂದೆ ಅವನು ಬರೆದ ಪ್ರತಿಯೊಂದು ಪುಸ್ತಕ ಕೂಡ ಡಿಮಾಂಡ್, ಬೇಡಿಕೆ ಬರ್ತದೆ. ಹೀಗೆ ನಾನು ಪುಂಖಾನುಪುಂಖವಾಗಿ ಲೇಖನಗಳನ್ನು ಬರೆದದ್ದು. ಮತ್ತೆ ನಾನು ಇನ್ನೊಂದು ಹವ್ಯಾಸ ಏನು ಅಂತೇಳಿ, ಈ ಪತ್ರಿಕೆಗಳ ಸಂಪರ್ಕ ಬಂದ ನಂತರ ನಾವು ಏನು ಮಾಡ್ತೇವೆ ಅಂತ ಹೇಳಿದರೆ, ವಾರಕ್ಕೊಂದು ಅಥವಾ ತಿಂಗಳಿಗೊಂದು ಲೇಖನವನ್ನು ಬರೆಯುವಂಥದ್ದು. ಅದಕ್ಕೆ ಅಂಕಣ ಅಂತ ಹೇಳ್ತಾರೆ.
ಹೌದು.
ಅಂಕಣ ಅಂಕಣ ಅಂದರೆ ಈಗ ಒಂದು ವಾರದ ಅಂಕಣ ಅಂತಂದರೆ ವಾರಕ್ಕೆ ಈಗ ಆದಿತ್ಯವಾರ ಯಾವುದೊಂದು ವಾರ ಇಟ್ಟಿರ್ತಾರೆ, ಆ ವಾರ ನಮ್ಮ ಲೇಖನ ಬರಬೇಕು.
ಹೌದು. ಹ್ಮ್.
ಮತ್ತು ಆ ಲೇಖನ ಅದು ರಿಪೀಟ್ ಆಗಬಾರ್ದು. ಈಗ ನೀವು ಲೇಖನ ಬರೀತಾರೆ ಅಂತ ಬರೆದದ್ದನ್ನೇ ಪುನಃ ಪುನಃ ಬರೆದೇನು, ಬೇರೆ ಬೇರೆ ಲೇಖನಗಳನ್ನು ಬರೀಬೇಕು.
ಹ್ಮ್. ಕರೆಕ್ಟ್.
ಮತ್ತು ಇದನ್ನು ಜನರು ಮೆಚ್ಚಬೇಕು, ಮತ್ತು ಜನರಿಗೆ ಅದು ಪ್ರಚೋದನೆಯನ್ನು ಕೊಡಬೇಕು, ಪ್ರೋತ್ಸಾಹವನ್ನು ಕೊಡಬೇಕು, ಉತ್ಸಾಹವನ್ನು ಕೊಡಬೇಕು.
ಹ್ಮ್. ಹ್ಮ್.
ಅಂಥ ಲೇಖನಗಳನ್ನು ಬರೀಬೇಕು. ಅಂಥ ಲೇಖನಗಳನ್ನು ಬರೆದೆ. ಮತ್ತು ನಾನು ಇದು ಮಾತ್ರ ಪತ್ರಿಕೆ ಅಲ್ಲ, ಆಗ ಕಡೆಗೋಡು ಶಂಕರ್ ಭಟ್ರು ರಾಷ್ಟ್ರಮತ ಎಂಬ ಪತ್ರಿಕೆಯನ್ನು ಮಂಗಳೂರಿಂದ ಮಾಡ್ತಿದ್ರು.
ಹ್ಮ್.
ಅದು ವಾರಪತ್ರಿಕೆ. ಆ ಪತ್ರಿಕೆಯಲ್ಲಿ ನಾನು ಲೇಖನಗಳು ಬರೀಲಿಕ್ಕೆ ಪ್ರಾರಂಭ ಮಾಡಿದೆ.
ಹ್ಮ್.
ಅದು ಮೆಚ್ಚುಗೆ ಆಯಿತು. ಅಲ್ಲಿ ಅದನ್ನು ಲೇಖನ ಕೊಡ್ತಿತ್ತು. ಆಮೇಲೆ KR ಆಚಾರ ಅಂತೇಳಿ ಅವರು MLC ಆಗಿದ್ದವರು.
ಹ್ಮ್.
ಅವರು ರಾಷ್ಟ್ರಬಂಧು ಅಂತೇಳಿ ಒಂದು ಪತ್ರಿಕೆ ಮಾಡಿದರು. ರಾಷ್ಟ್ರಬಂಧುವಲ್ಲಿ ಕೂಡ ವಾರ ವಾರ ನನ್ನ ಲೇಖನಗಳು ಬರ್ತಿದ್ವು. ಹೀಗೆ ನಾವು ಲೇಖನಗಳು ಮುಕ್ಕಾಲು ಮುಕ್ಕಾಲಾಗಿ ಬರೆಯಲಿಕ್ಕೆ ಪ್ರಾರಂಭ ಮಾಡಿದೆವು. ಆಗ ಲೆಕ್ಚರ್ ಆಗಿ ನಾನು ಸೇರಿದ್ದಷ್ಟೇ.
ಹ್ಮ್.
ಇದು ತುಂಬ ಜನಪ್ರಿಯ ಆಯಿತು. ಹಾಗೆ ನಾನು ಅಂಕಣಗಳನ್ನು ಬರೆಯಲಿಕ್ಕೆ ಪ್ರಾರಂಭ ಮಾಡಿದೆ. ಮುಂದೆ ಏನಾಯ್ತು ಅಂತೇಳಿ ನನ್ನ ಅನುಕೂಲ ಒದಗಿ ಬಂತು. ಅದು ಅನುಕೂಲ ಏನು ಅಂತ ಹೇಳಿದ್ರೆ, ಈಗ ನಾನು ಬರೀತಾ ಇರ್ಬೇಕಾದ್ರೆ ಮಂಗಳೂರಲ್ಲಿ ಒಬ್ಬರು BV Sitaram ಅಂತ ಹೇಳೋರು ಮಂಗಳೂರಿಗೆ ಬಂದರು.
ಹ್ಮ್. ಹ್ಮ್.
BV Sitaram ಅವರು ಪಕ್ಕಾ ಜರ್ನಲಿಸ್ಟ್.
ಹ್ಮ್. ಹ್ಮ್. ಓಹ್.
ಅವರು ಮಂಗಳೂರಿಗೆ ಬಂದವರು ಅಲ್ಲಿ ಒಂದು ಪ್ರೆಸ್ ಎಲ್ಲ ಸ್ಥಾಪನೆ ಮಾಡಿ ಮತ್ತೆ ನನಗೆ ಪತ್ರ ಬರೆದು, ನಾನು ಮಂಗಳೂರಿನಿಂದ ಪತ್ರಿಕೆಯನ್ನು ಹೊರಡಿಸ್ತಾ ಇದ್ದೇನೆ, ಕೆನರಾ ಟೈಮ್ಸ್ ಅಂತ ಇಂಗ್ಲೀಷ್ ಪತ್ರಿಕೆ. ಇಂಗ್ಲೀಷಲ್ಲಿ ಕೂಡ ನಾನು ಬರೀತಿದ್ದೆ.
ಹ್ಮ್.
ಡೆಕ್ಕನ್ ಹೆರಾಲ್ಡ್, ಪ್ರಜಾವಾಣಿ, ಅದರಲ್ಲಿ ನಾನು ಕರೆಸ್ಪಾಂಡೆಂಟ್ ಆಗಿದ್ದೆ.
ಹ್ಮ್. ಹ್ಮ್.
ಹಾಗೆ ಅವರು ಹೇಳಿದ್ರು ಇಂಗ್ಲೀಷಲ್ಲಿ ಬರೀಬೇಕು. ಮತ್ತೆ ಕನ್ನಡದಲ್ಲಿ ಮಾಡಿದವರು. ಆ ಕನ್ನಡ ಪತ್ರಿಕೆ ಸಹ ನಾನು
ಬರೀತೀರಿ.
ಬರೀತಾ ಇದ್ದೆ. ಹಾಗೆ ನಾನು 4 ಪತ್ರಿಕೆ ಮತ್ತೆ ಹೊಸ ದಿಗಂತ ಪ್ರಾರಂಭ ಮಾಡಿದೆ. ಮೀನುವಾಯಿ ಅದರ ಮಧ್ಯದಲ್ಲಿ ಹೊಸ ದಿಗಂತದ ಒಬ್ಬರು ಪ್ರಕಾಶ್ ಅಂತೇಳಿ ಅವರು ಈಗಲೂ ಇದ್ದಾರೆ, ಪ್ರಕಾಶ್ ಇಲ್ಲಂತಿಲ್ಲ.
ಹೌದು. ಹ್ಮ್. ಈಗ ಅಂತಿಲ್ಲ.
ಅವರು ಒಂದು ಸಭೆಯಲ್ಲಿ ನನಗೆ ಪ್ರಾರಂಭ ಅವ್ರು ಸಿಕ್ಕಿದ್ರು.
ಹ್ಮ್.
ಸಿಕ್ಕಿ ನೀವು ಆರ್ಥಿಕ ಜನ, ನೀವು ಅವರಿಗೆಲ್ಲ ಇವರಿಗೆಲ್ಲ ನೀವು ಮಾಡ್ತೀರಿ, ನಮಗೆ ಯಾಕೆ ಮಾಡೋದಿಲ್ಲ ಅಂತ ಹೇಳಿ. ಮಾಡು, ಆದರೆ ನಾವು ಬರಿಬೇಕಲ್ಲ ನಾವು. ಈಗ ನೋಡಿ, 3 ಪತ್ರಿಕೆ ಆದರೆ 3 ಸಲ ಬರಿಬೇಕಲ್ಲ ನಾವು. ಅದೆಲ್ಲ ಏನು ಬೇಡ, ನೀವು ಬರೆಯುವಾಗ ಒಂದು ಕಾರ್ಬನ್ ಕಾಪಿ ಇಟ್ಟು ನಮಗೆ ಕಾರ್ಬನ್ ಕಾಪಿ ಸಾಕು ಅಂತ ಹೇಳಿದ್ರು ಪಾಪ ಹೊಸ ದಿಗಂತದವರು ಪ್ರಕಾಶ್ ಅಂತೇಳಿ. ಈಗಲೂ ಇದ್ದಾರೆ ಅವರು ಪ್ರಕಾಶ್ ಅವರು ಈಗಿನ ಪತ್ರಿಕೆಯ ಸಂಪಾದಕ.
ಹೌದು.
ಹಾಗೆ ನಾನು ಹೊಸ ದಿಗಂತದ ಸಂಪರ್ಕ ಬಂದೆ. ಹೊಸ ದಿಗಂತದ ಸಂಪರ್ಕ ಬಂದ ಮೇಲೆ ಅದರಲ್ಲಿ ನಾನು ವಾರ ವಾರ ಇದನ್ನು ಬರೀ ಅಂಕಣ ಬರೆಯಲಿಕ್ಕೆ ಸಹ ನನಗೆ ಅವಕಾಶವನ್ನು ಕೊಟ್ಟರು. ಅಂಕಣ ಬರೆಯಲಿಕ್ಕೆ ಸಹ ಅವಕಾಶ ಸಿಕ್ಕಿತ್ತು, ಅಂಕಣವನ್ನು ಬರೆದು.
ಹ್ಮ್.
ಮತ್ತೆ ಇವರು BV Sitaram ಅಂತೂ ಕೇಳೋದೇ ಬೇಡ, ಕೆನರಾ ಟೈಮ್ಸ್ ಅಂತೇಳಿ ಅವರು ಪ್ರಾರಂಭ ಮಾಡಿದ್ದು.
ಹ್ಮ್.
ಅದರ ನಂತರ ಅಂತರಂಗ ಅಂತೇಳಿ, ಕನ್ನಡ ಜನ ಅಂತರಂಗ ಅಂತ ಹೇಳುವ ಕನ್ನಡ ಪತ್ರಿಕೆ ಮಾಡಿದ್ರು. ಆ ಪತ್ರಿಕೆಯಲ್ಲಿ ನಾವು ಅವಕಾಶ ಕೊಟ್ಟರು, ಅದರಲ್ಲಿ ಸಹ ನಾನು ಬರೀತಾ ಹೋದೆ. ಮತ್ತೆ ನವಭಾರತ ಹೇಗೆ, ನವಭಾರತ ನಿಂತು ಹೋಯಿತು.
ಹ್ಮ್.
ನವಭಾರತ ನಿಂತು ಹೋದ್ರೆ ಈ 2 4 ಆಯ್ತಲ್ಲ, ಹೊಸ ದಿಗಂತ 5 ಪತ್ರಿಕೆ ಆಯ್ತು.
ಹ್ಮ್. ಹ್ಮ್.
ಏಕಕಾಲಕ್ಕೆ 5 ಪತ್ರಿಕೆಗೆ ಒಂದು ಬರೆಯುವುದಂತ ಹೇಳಿದರೆ ಇದು ಸಾಧಾರಣ ಸಾಹಸ ಅಲ್ಲ.
ಹ್ಮ್. ಹ್ಮ್. ಸಾಹಸ.
ಅದರ ಮಧ್ಯೆಯಲ್ಲಿ ನಮಗೆ ಬೇರೆ ಕೆಲಸ ಇಲ್ಲ. ನಾವು ಲೆಕ್ಚರರ್ ಆಗಿದ್ದೆ, ಮತ್ತೆ ಲೆಕ್ಚರರ್ ಆಗಿರುವಾಗಲೂ ಅಷ್ಟೇ, ನಾನು ಬರೀ ಹಿಸ್ಟ್ರಿ ಕಲಿಸುವವನಲ್ಲ, ನಿಮಗೆ ಗೊತ್ತಿದ್ದವರಿಗೆ ಗೊತ್ತುಂಟು. ಅಲ್ಲಿ ನಾವು ಜರ್ನಲಿಸಮ್ ಪಾಠ ಮಾಡ್ತಿದ್ದೆ ಮಕ್ಕಳಿಗೆ.
ಹ್ಮ್.
ಮತ್ತೆ ಭಾಷಣ ಮಾಡಲಿಕ್ಕೆ ಹೇಗೆ ಭಾಷಣ ಮಾಡೋದು ಇದನ್ನು ನಾನು ಹೇಳಿಕೊಡ್ತಿದ್ದೆ.
ಹೇಗೆ ಅಂತ. ಹ್ಮ್.
ನನಗೆ ಈಗ ಹೆಸರು ಹೆಮ್ಮೆ. ಒಬ್ಬರು ಒಳಬೈಲು ವೆಂಕಟೇಶ್ವರ ಭಟ್ ಅಂತಿದ್ರು, ಅವರು ಕಡೆಗೆ BL rank ಬಂತು, ಗೋಲ್ಡ್ ಮೆಡಲ್ ಬಂತು.
ಹ್ಮ್.
ಮತ್ತೆ ಅವರು IAS ಆದರು, IAS officer ಆಗಿದ್ದಾರೆ. ಅವರು ನಮ್ಮ ಕಾಲೇಜಿಗೆ, ಅವರು ನಮ್ಮ ಕಾಲೇಜಿಗೆ ಬರುವಾಗ ಯಾರು ಕೇಳಿದರು, ಹೋಗಿ ಹೋಗಿ ನೀನು ಆ ವಿವೇಕಾನಂದ ಕಾಲೇಜಿಗೆ ಸೇರ್ತೀಯಲ್ಲವ, ನಿನ್ನಂಥ ದಡ್ಡ ಯಾರು ಇದ್ದಾರೆ?
ಇವರು ಕೂಡಲೇ ಉತ್ತರ ಕೊಟ್ಟರಂತೆ, ನಿಮಗೆ ಗೊತ್ತಿಲ್ಲ ವಿವೇಕಾನಂದ ಕಾಲೇಜು ಅಲ್ಲಿ ಅರ್ತಿಕಜೆ ಅಂತ ಲೆಕ್ಚರ್ ಇದ್ದಾರೆ, ಅರ್ತಿಕಜೆ ಅವರ ಸ್ಟೂಡೆಂಟ್ ಆಗಬೇಕು ನಾನು ಅಂತ.
ಹ್ಮ್ ಹ್ಮ್
ಒಳಬೈಲು ವೆಂಕಟೇಶ್ವರ ಭಟ್ ಅಂತೇಳಿ ಅವರು ನಂತರ IAS officer ಆಗಿ ಕೇಂದ್ರ ಸರ್ಕಾರದಲ್ಲಿ ಸೆಕ್ರೆಟರಿ ಆಗಿ ರಿಟೈರ್ ಆದರು.
ಹ್ಮ್. ಓ ಓ
ಅದೇನೋ ಗ್ರಹಚಾರ ಒಳ್ಳೆ ಇರಲಿಲ್ಲ, ಅವರು ಸಣ್ಣ ಪ್ರಾಯದಲ್ಲಿ ತಿರುವುದು ಪಾಪ ನನ್ನ ವಿದ್ಯಾರ್ಥಿಗಳು.
ಓ.
ನನ್ನ ಬಗ್ಗೆ ತುಂಬ ಹೆಮ್ಮೆ ಪಡ್ತಿದ್ರು ಮತ್ತು ಉಳಿದವರು ಇಷ್ಟ ಹೇಳ್ತಿದ್ರು, ನೋಡಿ ನೀವು ಹೋಗೋದಾದ್ರೆ ವಿವೇಕಾನಂದ ಕಾಲೇಜಿಗೆ ಹೋಗಬೇಕು, ಅಲ್ಲಿ ಅರ್ತಿಕಜೆ ಎಂಬ ಒಬ್ಬರು ಲೆಕ್ಚರ್ ಇದ್ದಾರೆ ಅಂತ, ಅದು ಕೂಡ ನೀವು ಆರ್ಟ್ಸ್ ತಗೊಳ್ಬೇಕು, ಸೈನ್ಸ್ ಬೇಡ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್.
ಇದು ನನಗೆ ಆಶ್ಚರ್ಯ, ಒಂದು ಹೆಮ್ಮೆ ತಗೊಳ್ಳುವಂಥ ವಿಷಯ. ಹೌದು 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 ಹೌದು.
ನಿಜವಾಗಿ ನಿಜವಾಗಿ, ಯಾಕಂದ್ರೆ ನೀವು ತುಂಬಾ ಪುಸ್ತಕಗಳನ್ನು ಕೂಡ ಬರೆದಿದ್ದೀರಿ, ಅನುಭವ ಕೂಡ ಅಷ್ಟೇ ಇದೆ.